Hi friends, welcome to Sri Life Circle. ಇವತ್ತಿನ ವಿಡಿಯೋ ಸ್ವಲ್ಪ ಆಶ್ಚರ್ಯ ಅನಿಸಿದ್ರೂ ನೀವು ಈ ವಿಷಯನ ನೋಡಲೇಬೇಕು. ಅಂಥದ್ದೇನಪ್ಪ ಅಂತೀರಾ? ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಗಂಡು ಹೆಣ್ಣು ಅನ್ನೋ ಭೇದ ಭಾವವಿಲ್ಲದೆ ದೇವರ ದರ್ಶನಕ್ಕೆ ಅವಕಾಶವಿರುತ್ತೆ. ಕೇರಳದಲ್ಲಿರೋ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಆಲಯಕ್ಕೆ ಮಾತ್ರ ಹೆಂಗಸರಿಗೆ ಪ್ರವೇಶವಿಲ್ಲ. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಆದರೆ ಗಂಡಸರಿಗೂ ಕೆಲ ದೇವಸ್ಥಾನಗಳಿಗೆ ಬರಲು ಅವಕಾಶ ಇಲ್ಲ ಅನ್ನೋ ವಿಷಯ ನಿಮಗೆ ಗೊತ್ತಿದೆಯಾ? ಹೌದು, ಭಾರತದಲ್ಲಿ ಕೆಲ ದೇವಸ್ಥಾನಗಳಿಗೆ ಪುರುಷರು ಬರೋಂಗಿಲ್ಲ. ಒಂದು ವೇಳೆ ಬಂದರೆ ದೇವರ ಶಾಪಕ್ಕೆ ತುತ್ತಾಗಬೇಕಾಗುತ್ತೆ. ಇದು ನಿಜ. ಎಷ್ಟೋ ವರ್ಷಗಳಿಂದ ಈ ದೇವಸ್ಥಾನಗಳಿಗೆ ಗಂಡಸರ ಪ್ರವೇಶವಿಲ್ಲ. ಆ ದೇವಾಲಯಗಳು ಯಾವುವು ಅಂತ ತಿಳಿಯೋ ಆಸಕ್ತಿ ನಿಮಗೂ ಇದೆಯಾ? ಹಾಗಾದರೆ ತಡ ಮಾಡೋದು ಬೇಡ. ಆ ದೇವಸ್ಥಾನಗಳು ಯಾವುದು, ಅಲ್ಲಿನ ಮಹಿಮೆ ಏನು ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ನಮ್ಮ ದೇಶದಲ್ಲಿ ಎಷ್ಟೋ ದೇವಸ್ಥಾನಗಳಿವೆ. ಅಲ್ಲಿ ಗಂಡು ಹೆಣ್ಣು, ವಯಸ್ಸು, ಜಾತಿ, ಧರ್ಮ ಯಾವುದೇ ಭೇದ ಭಾವವಿಲ್ಲದೆ ದೇವರ ದರ್ಶನ ಮಾಡಬಹುದು. ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಮಾತ್ರ ಹತ್ತು ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ ಹಾಗೂ ವೃದ್ಧೆಯರಿಗೆ ಮಾತ್ರ ಅವಕಾಶವಿದೆ. ಆದರೆ ಹತ್ತು ವರ್ಷ ಮೇಲ್ಪಟ್ಟ ಸ್ತ್ರೀ ವರ್ಗಕ್ಕೆ ಅಲ್ಲಿನ ದೇವರ ದರ್ಶನ ಭಾಗ್ಯವಿಲ್ಲ. ಇದು ಅಲ್ಲಿನ ಆಚರಣೆಗಳು. ಮಹಿಳೆಯರಿಗೆ ಇಂಥದ್ದೇ ದೇವಸ್ಥಾನದಲ್ಲಿ ಪ್ರವೇಶವಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಆದರೆ ಅದೇ ರೀತಿ ಪುರುಷರಿಗೆ ಕೆಲ ಆಲಯಗಳಲ್ಲಿ ಪ್ರವೇಶವಿಲ್ಲ. ಅದು ಯಾವುವು ಅಂತ ಒಂದೊಂದಾಗಿ ನೋಡೋಣ. ದೇವರ ನಾಡು ಕೇರಳದಲ್ಲಿರೋ ಎರಡು ದೇವಸ್ಥಾನಗಳಲ್ಲಿ ಮಹಿಳೆಯರದ್ದೇ ಆಧಿಪತ್ಯ. ಮೊದಲನೆಯ ದೇಗುಲ ಅಟ್ಟುಕಲ್ ಭಗವತಿ ಆಲಯ. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಇಲ್ಲಿ ನಡೆಯೋ ಉತ್ಸವ ತುಂಬ ವಿಶೇಷವಾದದ್ದು. ಈ ಉತ್ಸವದಲ್ಲಿ ಲಕ್ಷಾಂತರ ಮಹಿಳೆಯರು ಪಾಲ್ಗೊಳ್ತಾರೆ. ಹತ್ತು ದಿನಗಳ ಕಾಲ ನಡೆಯೋ ಉತ್ಸವದಲ್ಲಿ ಭಗವತಿ ಮಾತೆಗೆ ಗಾಜಿನ ಬಳೆಗಳು ಸಮರ್ಪಿಸಿ ಪೂಜೆ ಸಲ್ಲಿಸುತ್ತಾರೆ. ಈ ಆಲಯ ಉತ್ಸವದಲ್ಲಿ ಒಬ್ಬ ಪುರುಷನು ಕಾಣಿಸೋದಿಲ್ಲ. ನಾರಿ ಪೂಜೆ ಎಂದು ಕರೆಯುವ ಈ ಉತ್ಸವದಲ್ಲಿ ಮಹಿಳೆಯರು ಉಪವಾಸವಿದ್ದು ದೇವರಿಗೆ ಪೂಜೆ ಸಲ್ಲಿಸುತ್ತಾರೆ. ಇದೇ ರೀತಿ ಮತ್ತೊಂದು ದೇವಸ್ಥಾನ ಶ್ರೀ ಭಗವತಿ ಆಲಯ. ಇಲ್ಲಿ ದುರ್ಗಾದೇವಿಯನ್ನು ಪೂಜಿಸಲಾಗುತ್ತೆ. ಈ ದೇವಸ್ಥಾನದ ಎರಡು ಬದಿಯಲ್ಲಿ ಪಂಪ, ಮಣಿಮಾಲಾ ನದಿಗಳು ಹರಿಯುತ್ತದೆ. ಇಲ್ಲೂ ವರ್ಷದಲ್ಲಿ ಒಂದು ವಾರ ವಿಶೇಷ ಪೂಜೆ ನಡೆಯುತ್ತೆ. ಆಗ ಯಾವ ಗಂಡಸರಿಗೂ ಪ್ರವೇಶವಿರುವುದಿಲ್ಲ. ಕೇರಳ ನಂತರ ತಮಿಳುನಾಡಿನ ಒಂದು ಪ್ರಖ್ಯಾತ ದೇವಸ್ಥಾನದಲ್ಲೂ ಗಂಡಸರಿಗೆ ದರ್ಶನ ಭಾಗ್ಯವಿಲ್ಲ. ಪ್ರಖ್ಯಾತ ಪ್ರವಾಸಿ ಸ್ಥಳ ಕನ್ಯಾಕುಮಾರಿ. ಇಲ್ಲಿರೋ ಭಗವತಿ ಆಲಯದಲ್ಲಿ ದುರ್ಗಾಗೆ ಮಹಿಳೆಯರು ಮಾತ್ರ ಪೂಜೆ ಸಲ್ಲಿಸುತ್ತಾರೆ. ಈ ದೇವಸ್ಥಾನಕ್ಕೆ ಸನ್ಯಾಸಿಗಳು ಪ್ರಾಂಗಣಕ್ಕೆ ಮಾತ್ರ ಬರಬಹುದು. ದೇವರ ದರ್ಶನಕ್ಕೆ ಯಾವ ಗಂಡಸರು ಬರುವ ಹಾಗಿಲ್ಲ.
ಅದೇ ರೀತಿ ಬಿಹಾರದಲ್ಲಿರೋ ಮುಜಾಫರ್ಪುರದಲ್ಲಿರೋ ದುರ್ಗಾ ಮಂದಿರ ತುಂಬ ವಿಶೇಷವಾದದ್ದು. ಈ ತಾಯಿಯ ದೇವಾಲಯದಲ್ಲಿ ನಿರ್ದೇಶಿತ ಸಮಯದಲ್ಲಿ ಪುರುಷರು ಬರುವಂತಿಲ್ಲ. ಇನ್ನು ಶಕ್ತಿಪೀಠವಿರೋ ಪ್ರಸಿದ್ಧ ದೇವಾಲಯ ಅಸ್ಸಾಂನ ಗುವಾಹಟಿಯಲ್ಲಿರೋ ಕಾಮಾಖ್ಯ ದೇವಸ್ಥಾನ. ಸತೀದೇವಿಯ ಯೋನಿ ಭಾಗವನ್ನು ಪೂಜಿಸಲಾಗುತ್ತದೆ. ಋತುಕ್ರಮ ವೇಳೆ ಆಲಯ ಆವರಣದಲ್ಲಿ ಮಹಿಳೆಯರಿಗೆ ಮಾತ್ರ ಪ್ರವೇಶವಿದೆ. ಅಂಬುಬಾಚಿ ಮೇಳದ ವೇಳೆ ತಾಯಿಯನ್ನು ನೋಡಲು ಸ್ತ್ರೀಯರಿಗೆ ಮಾತ್ರ ಅವಕಾಶ ನೀಡಲಾಗುತ್ತಂತೆ. ಅದೇ ರೀತಿ ಉತ್ತರ ಪ್ರದೇಶದಲ್ಲಿರೋ ಸಂತೋಷಿ ಮಾತಾ ದೇವಾಲಯವು ಕನ್ಯೆಯರಿಂದ ವ್ರತ ಆಚರಣೆಗಳಿಗೆ ಪ್ರಸಿದ್ಧಿ ಹೊಂದಿದೆ. ಈ ಆಲಯದಲ್ಲಿ ಆರು ದಿನ ಪುರುಷರಿಗೆ ಬರಲು ಅವಕಾಶವಿದೆ. ಆದರೆ ಶುಕ್ರವಾರ ಮಾತ್ರ ಯಾವ ಗಂಡಸರು ದೇವಸ್ಥಾನ ಒಳಕ್ಕೆ ಬರೋ ಹಾಗಿಲ್ಲ. ಇಷ್ಟೊತ್ತು ನೋಡಿದ ಎಲ್ಲ ದೇವಾಲಯಗಳು ಪಾರ್ವತಿಯದ್ದು. ಆದಿ ಪರಾಶಕ್ತಿ ಆಲಯಗಳಾದ್ದರಿಂದ ಕೆಲ ಸಮಯದಲ್ಲಿ ಗಂಡಸರಿಗೆ ಪ್ರವೇಶಕ್ಕೆ ನಿಷಿದ್ಧವಿದೆ. ಮಹಿಳೆಯರಿಂದಲೇ ಪೂಜೆ ಪುನಸ್ಕಾರ ನಡೆಯುತ್ತದೆ. ಆದರೆ ರಾಜಸ್ಥಾನದಲ್ಲಿರೋ ಪುಷ್ಕರ್ನಲ್ಲಿರೋ ಬ್ರಹ್ಮ ದೇವಾಲಯದಲ್ಲಿ ಪುರುಷರಿಗೆ ದೇವರ ದರ್ಶನ ಭಾಗ್ಯವೇ ಇಲ್ಲ. ಗರ್ಭಗುಡಿಯಲ್ಲಿರೋ ಬ್ರಹ್ಮ ಅಂದರೆ ಗಂಡು ದೇವರೇ ಆದರೂ ಇಲ್ಲಿ ವಿವಾಹಿತ ಗಂಡಸರು ಬರೋ ಹಾಗೆ ಇಲ್ಲ. ಒಂದು ವೇಳೆ ದೇವರ ದರ್ಶನಕ್ಕೆ ಹೋದರೆ ವೈವಾಹಿಕ ಜೀವನದಲ್ಲಿ ಕಷ್ಟ ನೋವು ಎದುರಿಸಬೇಕಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಇವಿಷ್ಟು ಯಾವ ದೇವಸ್ಥಾನದಲ್ಲಿ ಗಂಡಸರಿಗೆ ಯಾವ ಸಮಯದಲ್ಲಿ ಪ್ರವೇಶವಿಲ್ಲ ಅನ್ನೋ ಮಾಹಿತಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ.